ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಗೆದ್ದೇ ಗೆಲ್ಲುತ್ತೇನೆ ಎಂಬ ಮಾತು ಎಲ್ಲರೂ ಕೇಳೇ ಇರ್ತೀವಿ. ಆದರೆ ಆ ಮಾತಿನ ಮಹತ್ವ ತಿಳಿದುಕೊಳ್ಳೋಣ. ಗೆದ್ದೇ ಗೆಲ್ಲುತ್ತೇನೆ ಎಂದರೆ ನಮ್ಮ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ತಾಳ್ಮೆಯೊಂದಿಗೆ ಎದುರಿಸುವುದು ಮತ್ತು ನಿರಂತರ ಪ್ರಯತ್ನದಿಂದ ಜಯಗಳಿಸುವುದನ್ನು ಸೂಚಿಸುತ್ತದೆ. ಇದು ನಮ್ಮನ್ನು ಮುಂದಕ್ಕೆ ತಳ್ಳುವ ಶಕ್ತಿಯುತ ಸಂದೇಶವಾಗಿದೆ. ಎಲ್ಲರೂ ಜೀವನದಲ್ಲಿ ಎಷ್ಟೋ ಬಾರಿ ಸಂಕಷ್ಟಗಳನ್ನು ಎದುರಿಸುತ್ತೇವೆ. ಕೆಲವು ಸವಾಲುಗಳು ನಮಗೆ ನಮ್ಮ ಸಾಮರ್ಥ್ಯವನ್ನು ಪ್ರಶ್ನಿಸುವಂತಿರುತ್ತವೆ. ಆದರೆ ನಾವು ಎಷ್ಟು ಬಲವಾಗಿ ಅಡೆತಡೆಗಳನ್ನು ಎದುರಿಸುತ್ತೇವೆ ಎಂಬುದಲ್ಲ, ಆ ಅಡೆತಡೆಗಳ ಮೇಲೆ ಜಯ ಸಾಧಿಸುವಲ್ಲಿ ನಮ್ಮ ಮನೋಸ್ಥೈರ್ಯ ಎಷ್ಟು ಬಲವಾಗಿದೆ ಎಂಬುದೇ ಮುಖ್ಯ. ಗೆದ್ದೇ ಗೆಲ್ಲುತ್ತೇನೆ ಎಂಬ ಶ್ಲೋಕವು ನಮಗೆ ಏನು ಬೋಧಿಸುತ್ತದೆ? ಇದು ಪ್ರತಿಯೊಬ್ಬರ ಜೀವನದ ಪಾಠವಾಗಿದೆ. ಶ್ರಮ, ತಾಳ್ಮೆ ಮತ್ತು ಆತ್ಮವಿಶ್ವಾಸದ ಮಾರ್ಗದಲ್ಲಿ ನಡೆದರೆ ಏಕೆ ಸಾಧಿಸಲು ಸಾಧ್ಯವಿಲ್ಲ? ಮಹಾನುಭಾವರು ಹೇಳುತ್ತಾರೆ, ಅಸಾಧ್ಯವೆಂಬುದು ಏನೂ ಇಲ್ಲ. ಇದು ನಮ್ಮ ಮನಸ್ಸಿನ ಸ್ಥಿತಿಯನ್ನು, ನಮ್ಮ ದೃಷ್ಟಿಕೋನವನ್ನು ಮತ್ತು ನಮ್ಮ ಶ್ರದ್ಧೆಯನ್ನು ಬಲಪಡಿಸುವ ಸಂದೇಶ. ಈ ಎಲ್ಲ ಯಶಸ್ಸಿನ ಹಿಂದಿರುವ ಗುಟ್ಟೇನಿದೆ ಎಂಬುದನ್ನು ನೀವು ಗಮನಿಸಿದರೆ ಅದು ನಿರಂತರ ಪ್ರಯತ್ನ ಮತ್ತು ನಿರ್ಣಾಯಕ ಮನೋಭಾವ. ತಮಾಷೆಗಾಗಿ ಹೇಳುವುದಾದರೆ, ಜಯ ಸಾಧಿಸಲು ಮಂತ್ರವಿಲ್ಲ, ಪ್ರಯತ್ನವೇ ಮಂತ್ರ. ನಮಗೆ ಸೋಲಿನ ಭಯವಿದ್ದರೆ ನಾವು ಯಾವಾಗಲೂ ಹಿಂಜರಿಯುತ್ತೇವೆ. ಆದರೆ ನಾವು ನಮಗೆ ಎದುರಾಗುವ ಸವಾಲುಗಳನ್ನು ಹೆದರದೆ ಎದುರಿಸಿದಾಗ ನಾವು ಪ್ರತಿ ಬಾರಿ ಹೊಸದಾಗಿ ಜಾಗೃತರಾಗುತ್ತೇವೆ. ನಮಗೆ ಪ್ರೇರಣೆಯಾಗುವ ಮಹಾತ್ಮರ ಜೀವನವನ್ನು ನೋಡುವುದಾದರೆ ಅವರು ತಮ್ಮ ಜೀವನದಲ್ಲಿ ಎಷ್ಟೋ ಸಂಕಷ್ಟಗಳನ್ನು ಎದುರಿಸಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಭಾರತವನ್ನು ಸ್ವಾತಂತ್ರ್ಯಗೊಳಿಸಲು ಹೇಗೆ ಶಾಂತಿಯುತ ಹೋರಾಟ ನಡೆಸಿದರು ಎಂಬುದೇ ನಮಗೆ ಮಾರ್ಗದರ್ಶಕವಾಗಬಹುದು. ಅವರ ತತ್ವಗಳು ಮತ್ತು ಧೈರ್ಯ ನಮ್ಮನ್ನು ಪ್ರೇರೇಪಿಸುತ್ತದೆ. ಗೆದ್ದೇ ಗೆಲ್ಲುತ್ತೇನೆ ಎಂಬುದು ಕೇವಲ ಮಾತುಗಳಲ್ಲ, ಇದು ಜೀವನದ ಮೌಲ್ಯ. ನಾವು ಬದುಕಿನಲ್ಲಿ ಯಾವ ಪರಿಸ್ಥಿತಿಯನ್ನು ಎದುರಿಸಿದರೂ ನಾವು ಗೆಲ್ಲಬೇಕಾದದ್ದು ನಮಗೆ ಗೊತ್ತಿರಬೇಕು. ನಾವು ನಮ್ಮ ದಾರಿಯಲ್ಲಿ ಎಷ್ಟು ಬಾರಿ ಬೀಳುತ್ತೇವೆ ಎಂಬುದು ಪ್ರಸ್ತಾವನೆಯಲ್ಲ, ಎಷ್ಟು ಬಾರಿ ಎದ್ದು ನಿಲ್ಲುತ್ತೇವೆ ಎಂಬುದೇ ಮುಖ್ಯ. ಸ್ನೇಹಿತರೆ, ಈ ಸನ್ಮಾನವನ್ನು ಅನುಸರಿಸಿ. ನಿಮ್ಮ ಜೀವನದಲ್ಲಿ ಗೆದ್ದೇ ಗೆಲ್ಲುತ್ತೇನೆ ಎಂಬ ನಿಷ್ಠೆಯೊಂದಿಗೆ ಮುಂದುವರಿಯಿರಿ. ಪ್ರತಿಯೊಂದು ಸೋಲಿನ ನಂತರವೂ ನಿಮ್ಮ ಹೃದಯದಲ್ಲಿ ಮತ್ತಷ್ಟು ಧೈರ್ಯವನ್ನು ತುಂಬಿಕೊಳ್ಳಿ. ಪ್ರತಿಯೊಂದು ಯಶಸ್ಸು ಪುನಃ ಪುನಃ ಕಷ್ಟಗಳನ್ನು ಎದುರಿಸಲು ನಿಮಗೆ ನೀವು ಬೆನ್ನಿಗೆ ಹೊಡೆಯುವ ಶಕ್ತಿ ನೀಡುತ್ತದೆ. ಪ್ರತಿಯೊಬ್ಬರೂ ನಿಮ್ಮ ಜೀವನದಲ್ಲಿ ಗೆದ್ದೇ ಗೆಲ್ಲುತ್ತೇನೆ ಎಂಬ ಸಂದೇಶವನ್ನು ಅಳವಡಿಸಿ ನಿಮ್ಮ ಕನಸುಗಳನ್ನು ಸಫಲಗೊಳಿಸಿ. ಧನ್ಯವಾದಗಳು.